ನಾವೆಲ್ಲರೂ ಇದನ್ನ ಜನರ ಮುಂದೆ ಮಂಡಿಸಬೇಕಾಗ್ತದೆ. ಇಡೀ ದೇಶದ ಜನಸಂಖ್ಯೆಯಲ್ಲಿ ಕರ್ನಾಟಕ ರಾಜ್ಯದ ಜನಸಂಖ್ಯೆ ಎಸ್ ಸಿ ಎಸ್ ಟಿಗಳು ಇಪ್ಪತ್ತೈದು ಭಾಗ ಇದೀವಿ. ಈ ಇಪ್ಪತ್ತೈದು ಭಾಗ ಜನಸಂಖ್ಯೆ ಬಹಳ ದೊಡ್ಡ ಜನಸಂಖ್ಯೆ. ಇವರು ಸಾಮಾಜಿಕವಾಗಿ ಆರ್ಥಿಕವಾಗಿ ವಿಮೋಚನೆ ಆಗ್ಲಿಲ್ಲ ಅಂದ್ರೆ ಭಾರತದ ವಿಮೋಚನೆಯ ಪ್ರಕ್ರಿಯೆಯು ಕೂಡ ಮುಂದೂಡುತ್ತೆ. ಈ ಹಿನ್ನೆಲೆಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂದು ಸಂವಿಧಾನವನ್ನ ರಚನೆ ಮಾಡಿ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಮಂತ್ರಿ ಪದವಿಗೆ ರಾಜೀನಾಮೆ ಕೊಡ್ತಾರೆ. ಆ ರಾಜೀನಾಮೆ ಕೊಡುವಂತಹ ಐದು ಅಂಶಗಳಲ್ಲಿ ಬಹಳ ಮುಖ್ಯವಾದಂತಹ ಒಂದು ಅಂಶ ಮಾತ್ರ ನಾನು ಹೇಳ್ತೀನಿ. ಅದೇನು ಅಂತಂದ್ರೆ, ನೆಹರು ಸರ್ಕಾರ ನನ್ನನ್ನ ಹಣಕಾಸು ಮತ್ತು ಯೋಜನಾ ಮಂತ್ರಿ ಮಾಡ್ತೀನಿ ಅಂತ ಹೇಳಿ ಭರವಸೆ ಕೊಟ್ಟು ಅದನ್ನ ಸುಳ್ಳು ಮಾಡಿದ್ದಾರೆ. ಆ ಕಾರಣಕ್ಕೆ ರಾಜೀನಾಮೆ ಕೊಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನ ಮಂಡಿಸಿ ಮಾಧ್ಯಮಗಳ ಮುಂದೆ ಮಾತಾಡಿದಂತ ಮಾತೇನು ಅಂತಂದ್ರೆ, ನನ್ನ ಸಂವಿಧಾನ ಅತ್ಯುತ್ತಮವಾಗಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ನನಗೂ ಹೆಮ್ಮೆ ಇದೆ. ಆದ್ರೆ ಈ ಸಂವಿಧಾನವನ್ನ ಜಾರಿ ಮಾಡೋ ಜಾಗದಲ್ಲಿ ಉತ್ತಮರು ಮತ್ತು ದೇಶಪ್ರೇಮಿಗಳು ಕುಳಿತುಕೊಂಡ್ರೆ ಈ ಸಂವಿಧಾನ ಜಾರಿಯಾಗುತ್ತೆ. ಇಪ್ಪತ್ತು ವರ್ಷಗಳಲ್ಲಿ ಈ ದೇಶದ ಅಭಿವೃದ್ಧಿಯ ಚಹರೆ ಬದಲಾಗುತ್ತೆ ಅಂತ ಹೇಳಿದ್ರು. ಆದ್ರೆ ಇವತ್ತು ನೋಡಿದ್ರೆ ಎಸ್ ಸಿ ಎಸ್ ಟಿಗಳಲ್ಲಿ ಶೇಕಡ ತೊಂಬತ್ತು ಭಾಗ ಜನ ದಲಿತರು ಭೂರಹಿತ ಕೃಷಿ ಕಾರ್ಮಿಕರು. ಭಾರತ ದೇಶ ಕೃಷಿ ಆಧಾರಿತ ದೇಶ, ಗ್ರಾಮೀಣ ಪ್ರದೇಶ ಪ್ರದೇಶದ ಆದಾಯದ ಮೂಲ ಭೂಮಿ. ಆ ಭೂಮಿನೇ ಇಲ್ದಾಗ ಇವ್ರು ಹೇಗೆ ಸ್ವತಂತ್ರವಾಗಿ ಬದುಕ್ತಾರೆ? ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬರು ನನಗೆ ಯೋಜನಾ ಮಂತ್ರಿ ಮಾಡಿದ್ರೆ ಈ ದೇಶದ ಶೋಷಿತರಿಗೆ ಮತ್ತು ಇಡೀ ದೇಶಕ್ಕೆ ಯೋಜನೆಯನ್ನ ರೂಪಿಸ್ತೀನಿ ಅನ್ನುವಂತ ಕಾಳಜಿ ಇಟ್ಕೊಂಡು ನನ್ನನ್ನ ಯೋಜನಾ ಮಂತ್ರಿ ಮಾಡಿ ಅಂತ ಹೇಳಿದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಮಾಡಲಿಲ್ಲ. ಅದರ ಪರಿಣಾಮ ನೋಡಿ, ಮೊದಲ ಆರು ಪಂಚವಾರ್ಷಿಕ ಯೋಜನೆಗಳು ಮೂವತ್ತು ವರ್ಷಗಳ ಕಾಲ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ, ಅದರಲ್ಲೂ ವಿಶೇಷವಾಗಿ ಆರ್ಥಿಕ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರ ಅಥವಾ ವಿವಿಧ ರಾಜ್ಯ ಸರ್ಕಾರಗಳು ಒಂದು ರೂಪಾಯಿ ಅನುದಾನ ಕೊಟ್ಟಿಲ್ಲ.
ನಾವು ದಲಿತರ ರಕ್ಷಕರು ಅಂತ ಮಾತಾಡ್ತಕ್ಕಂಥ ಕಾಂಗ್ರೆಸ್ನವ್ರಿಗೆ ನಾವು ಈ ಪ್ರಶ್ನೆ ಕೇಳಬೇಕು. ಮೂವತ್ತು ವರ್ಷಗಳು ಅಂತಂದ್ರೆ ಆರು ಪಂಚವಾರ್ಷಿಕ ಯೋಜನೆಗಳು ಅಂದ್ರೆ ಆರು ತಲೆಮಾರು ಇದು. ನಮಗೆ ಒಂದು ರೂಪಾಯಿ ಕೊಟ್ಟಿಲ್ಲ. So doctor K R Narayan ಅವರು ಯೋಜನಾ ಮಂತ್ರಿ ಆದ್ಮೇಲೆ ಪ್ಲಾನಿಂಗ್ ಕಮಿಷನ್ ಅಲ್ಲಿ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಒಂದು ಫೋಕಸ್ ಅಟೆನ್ಷನ್ ಬಂದಿತ್ತು. ಅದ್ರ ಆಧಾರದ ಮೇಲೆ S C P T S P act ಬಂದಿರೋದು. ಈ S C P T S P act ಬಂದ ಮೇಲೆ ಈ ಆಕ್ಟ್ ಅಲ್ಲಿ ಎರಡು ಅಪಾಯಕಾರಿ ಸೆಕ್ಷನ್ಸ್ ಇದೆ. ಅದರಲ್ಲಿ ಒಂದನ್ನ ತೆಗೆದಿದ್ದಾರೆ. ಈ ಆಕ್ಟ್ ಮಾಡಿದ್ದು ನಾನೇ ಅಂತ Siddarmaiah ಹೇಳ್ಕೋತಾರಲ್ಲ, ಸೆವೆನ್ ಡಿ ಮತ್ತು ಸೆವೆನ್ ಸಿ ನ ಯಾಕೆ ಸೇರಿಸಿದ್ದಾರೆ ಅಂತ, ಯಾರು ಸೇರಿಸಿದ್ದಾರೆ, ಯಾಕೆ ಸೇರಿಸಿದ್ದಾರೆ? ನಮ್ ಸರ್ಕಾರ ಇದ್ದಾಗ ಈ ಸೆವೆನ್ ಡಿ ನ ತೆಗಿಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. Siddarmaiah ನವರು ಬಂದು ಸೆವೆನ್ ಡಿ ನ ತೆಗೆದ್ರು. ಸೆವೆನ್ ಡಿ ಏನ್ ಹೇಳುತ್ತೆ ಅಂತಂದ್ರೆ, ಈ ತೆಗೆದಿರುವಂತಹ ಪ್ರಾವಿಷನ್ ಇದೆಯಲ್ಲ, ಇದೇನ್ ಹೇಳುತ್ತೆ ಅಂತಂದ್ರೆ, ವಿಭಜಿಸಲಾಗದ ಮೂಲ ಸೌಕರ್ಯ ಕಾಮಗಾರಿಗಳಿಗೆ ಸಂಬಂಧಿಸಿದಂತೆ ಸರ್ಕಾರವು ನಿರ್ಧರಿಸಬಹುದಾದಂತಹ ಸ್ಕೀಮು ವೆಚ್ಚದ ಒಂದು ಭಾಗವನ್ನು ಅನುಕ್ರಮವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆಗೆ ಒದಗಿಸಲಾಗಿದೆ ಎಂದು ಭಾವಿಸತಕ್ಕದ್ದು. ವಿಭಜಿಸಲಾಗದ ಯೋಜನೆಗಳೊಳಗಡೆ ಎಸ್ ಸಿ ಎಸ್ ಟಿಗಳಿಗೂ ಅನುಕೂಲ ಆಗುತ್ತೆ ಅಂದ್ರೆ ಅಲ್ಲಿಗೆ S C P T S P ಹಣವನ್ನು ಖರ್ಚು ಮಾಡಬಹುದು. ಇದು ಅಪಾಯಕಾರಿ ಅಂತ ಹೇಳಿ ಇದನ್ನ ತೆಗೀರಿ ಅಂತ ಹೋರಾಟ ಮಾಡಿದ್ವಿ, ಇದನ್ನ ತೆಗೆದು. ಈ ತೆಗೆದ ಮೇಲೆ ಸಂಪೂರ್ಣ ಹಣ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಅನುಕೂಲ ಆಗ್ಬೇಕಲ್ವಾ? ಇದ್ರೊಳಗಡೆ ಇನ್ನೊಂದು ಸೆಕ್ಷನ್ ಇದೆ, ಸೆವೆನ್ ಸಿ. ಸೆವೆನ್ ಸಿ ಏನ್ ಹೇಳುತ್ತೆ ಅಂದ್ರೆ, ಸಾಮಾನ್ಯ ಸಾಮಾಜಿಕ ವಲಯದ ಸ್ಕೀಮ್ಗಳು ಯಾವ್ದ್ಯಾವ್ದು? ಉಪಯೋಜನೆಗಳಲ್ಲಿ ಸೇರಿಸಿರುವ ಶಿಕ್ಷಣ, ಆರೋಗ್ಯ, ಮಹಿಳಾ ಮತ್ತು ಮಕ್ಕಳು, ಕಾರ್ಮಿಕ, ದೈಹಿಕ ವಿಕಲಚೇತನರ ಸ್ಕೀಮ್ಗಳು. ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ವ್ಯಕ್ತಿಗಳಿಗೆ ಅಥವಾ ಅನುಸೂಚಿತ ಜಾತಿಗಳು ಅಥವಾ ಅನುಸೂಚಿತ ಪಂಗಡದ ಕುಟುಂಬಗಳಿಗೆ ಇತರರ ಜೊತೆಯಲ್ಲಿ ಪ್ರಯೋಜನವಾಗುವಂತಿದ್ದರೆ ಸ್ಕೀಮಿನ ವೆಚ್ಚವನ್ನು ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಪಂಗಡಗಳ ಫಲಾನುಭವಿಗಳ ಜನರ ಸಂಖ್ಯೆಯ ಪ್ರಮಾಣಕ್ಕನುಗುಣವಾಗಿ ಅನುಸೂಚಿತ ಜಾತಿಗಳ ಉಪಯೋಜನೆ ಮತ್ತು ಬುಡಕಟ್ಟು ಉಪಯೋಜನೆ ಅಡಿಯಲ್ಲಿ ಹಂಚಿಕೆ ಮಾಡತಕ್ಕದ್ದು ಮತ್ತು ಲೆಕ್ಕ ತೋರಿಸತಕ್ಕದ್ದು.
ಈಗೇನು ಐದು ಗ್ಯಾರಂಟಿಗಳನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಸರ್ಕಾರದ ಹತ್ರ ಇರುವಂತ ಆಕ್ಟ್ ಅಲ್ಲಿ ಇರುವಂತ ಈ ಸೆಕ್ಷನ್ ಇದೆಯಲ್ಲ, ಇದೊಂದು ಡಿಫೆನ್ಸ್ ಮೆಕ್ಯಾನಿಸಮ್. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಈ ಸೆವೆನ್ ಸಿ ಇದೆಯಲ್ಲ, ಇದನ್ನು ತೆಗೀರಿ ಅಂತ ಒತ್ತಾಯ ಮಾಡಬೇಕು. ನಮ್ಮ ಹೋರಾಟದಲ್ಲಿ ಇದನ್ನ ತೆಗೀರಿ ಅಂತ ಒತ್ತಾಯ ಮಾಡಬೇಕು. ಇದನ್ನ ಮಾಡ್ಲಿಲ್ಲ ಅಂತಂದ್ರೆ ಇಲ್ಲಿವರೆಗೆ ನೋಡಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಇವ್ರು ಬಂದ್ರು, Budget ಮಂಡಿಸಿದ್ರು. ಆ Budget ಅಲ್ಲಿ ಮೂವತ್ನಾಲ್ಕು ಸಾವಿರದ ಇನ್ನೂರ ತೊಂಬತ್ ಮೂರು ಪಾಯಿಂಟ್ ಏಳು ಸೊನ್ನೆ ಕೋಟಿ ಎಸ್ ಸಿ ಎಸ್ ಟಿಗಳಿಗೆ ಕೊಟ್ಟರು. ಇದರಲ್ಲಿ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಅನುದಾನವನ್ನ ಗ್ಯಾರಂಟಿಗಳಿಗೆ ಕೊಟ್ಟರು. ಈಗ ಶಕ್ತಿ ಯೋಜನೆ ಅಂತ ಒಂದು ಯೋಜನೆ ಇದೆ, ಬಸ್ಸಲ್ಲಿ ಹೆಣ್ಣು ಮಕ್ಕಳಿಗೆ ಫ್ರೀ. Siddarmaiah ನವರು ಹೇಳ್ಬಿಡ್ಲಿ, ಎಸ್ ಸಿ ಎಸ್ ಟಿ ಹೆಣ್ಣು ಮಕ್ಕಳು ಎಷ್ಟು ಜನ ಪ್ರಯಾಣ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಡ್ಲಿ, ಹೇಳಲಿಕ್ಕಾಗತ್ತಾ? ಸೊ ಈ ಹಣವನ್ನ ಎಸ್ ಸಿ ಎಸ್ ಟಿಗಳಿಗೆ ಅನುಕೂಲ ಮಾಡ್ತಾ ಇದ್ದಾರೋ ಇತರರಿಗೂ ಅನುಕೂಲ ಮಾಡ್ತಾ ಇದ್ದಾರೋ ಅನ್ನೋ ಕನ್ಫ್ಯೂಷನ್ ಇದೆ ನಮ್ಗೆ. ಹಾಗಾಗಿ ಈ ಹಣ ದುರುಪಯೋಗ ಆಗ್ತಾ ಇದೆ. ಇದನ್ನ ನೀವು ಎಸ್ ಸಿ ಎಸ್ ಟಿಗಳ ವಿಶೇಷವಾಗಿ ಆರ್ಥಿಕ ಅಭಿವೃದ್ಧಿಗೆ, ಶೈಕ್ಷಣಿಕ ಅಭಿವೃದ್ಧಿಗೆ ಮಾತ್ರ ಖರ್ಚು ಮಾಡಬೇಕು. ಅಂತಹ ಹಣ ಹನ್ನೊಂದು ಸಾವಿರದ ನೂರ ನಲವತ್ನಾಲ್ಕು ಕೋಟಿ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಖರ್ಚು ಮಾಡಿಬಿಟ್ಟಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಹದಿನಾಲ್ಕು ಸಾವಿರದ ಆರುನೂರ ಎಪ್ಪತ್ತೆಂಟು ಕೋಟಿಯನ್ನ ಖರ್ಚು ಮಾಡಿದ್ದಾರೆ. ಈ ಸಾಲಿನಲ್ಲಿ ಪ್ರಪೋಸಲ್ ಇರೋದು ಎಷ್ಟು ಅಂತಂದ್ರೆ S C P T S ಪಿಗೆ ಟಿ ಎಸ್ ಪಿ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ, ಅಂದ್ರೆ twenty four point one percent ಅಂದ್ರೆ ಮೂವತ್ತೊಂಬತ್ತು ಸಾವಿರದ ಒಂಬೈನೂರ ಹದಿನಾಲ್ಕು ಕೋಟಿ ಹಣವನ್ನ S C P T S ಪಿಗೆ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ನಿಗದಿಪಡಿಸಿದೀವಿ ಅಂತ. ಇದರಲ್ಲಿ ಈಗಾಗಲೇ ಸಮಾಜ ಕಲ್ಯಾಣ ಇಲಾಖೆ ಪ್ರಪೋಸ್ ಮಾಡಿರೋದು ಗ್ಯಾರಂಟಿ ಯೋಜನೆಗಳಿಗೆ ಎಷ್ಟು ಅಂದ್ರೆ ಹದಿನಾಲ್ಕು ಸಾವಿರದ ನಾನೂರ ಎಂಬತ್ತೆಂಟು ಪಾಯಿಂಟ್ ಎಂಟು ಆರು ಕೋಟಿ. ಈ ಹಣ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಅನುಕೂಲ ಆಗುತ್ತಾ? ಪ್ಲಾನಿಂಗ್ ಕಮಿಷನ್ ಸೂಚನೆ ಏನು ಅಂತಂದ್ರೆ ಎಸ್ ಸಿ ಎಸ್ ಟಿ ಸಮುದಾಯದ ಯುವಕರಲ್ಲಿ ಸ್ವಯಂ ಉದ್ಯೋಗ ಮಾಡುವಂತಹ ಆರ್ಥಿಕ ಯೋಜನೆಗಳನ್ನ ರೂಪಿಸಬೇಕು. ಆ ಆರ್ಥಿಕ ಯೋಜನೆಗಳಿಗೆ ಹೆಚ್ಚಿನ ಹಣವನ್ನ ಕೊಡಬೇಕು. ಕಾಲೋನಿಗಳ ಅಭಿವೃದ್ಧಿ ಆಗ್ಬೇಕು, ಅವ್ರಿಗೆ ಕುಡಿಯುವ ನೀರು ಸಿಕ್ಬೇಕು, ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಆಗ್ಬೇಕು, ಭೂಮಿ ಖರೀದಿ ಮಾಡಿಕೊಡ್ಬೇಕು, ಭೂಮಿ ಖರೀದಿ ಮಾಡಿಕೊಟ್ಟಂತ ಭೂಮಿಗೆ ನೀರಾವರಿ ಕೊಡಬೇಕು.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಸ್ಟೆಲ್ನಲ್ಲಿ ಡಿಗ್ನಿಫೈಡ್ ಆಗಿರ್ಬೇಕು ಅಂತಂದ್ರೆ ಆ ಹಾಸ್ಟೆಲ್ಗೆ ಸ್ವಂತ ಕಟ್ಟಡ ಇರಬೇಕು, ಅಲ್ಲಿ ಕಂಪ್ಯೂಟರ್ ಎಜುಕೇಶನ್ ಕೊಡಬೇಕು, ಅಲ್ಲಿ ಪರ್ಸನಾಲಿಟಿ ಡೆವಲಪ್ಮೆಂಟ್ಗೆ ಪೂರಕವಾದಂತದ್ದು ಇರಬೇಕು. ಇದೆಲ್ಲ ಪ್ಲಾನಿಂಗ್ ಕಮಿಷನ್ ಸೂಚನೆ. ಆದ್ರೆ ಇವರು ಆ ಸೂಚನೆಗಳನ್ನ ಗಾಳಿಗೆ ತೂರಿ ಮಾಡಿರುವಂತದ್ದೇನು? ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕರಲ್ಲಿ ಈ ಏಳು ಅಭಿವೃದ್ಧಿ ನಿಗಮಗಳಿಗೆ ಐನೂರ ಹತ್ತು ಕೋಟಿ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲೂ ಐನೂರ ಹತ್ತು ಕೋಟಿ ಕೊಟ್ಟಿದ್ದಾರೆ. ಇಪ್ಪತ್ತೈದು ಇಪ್ಪತ್ತಾರರಲ್ಲೂ ಇಷ್ಟೇ ಕೊಡೋದು. ಈ ದುಡ್ಡು ಯಾರಿಗೆ ಖರ್ಚಾಗ್ತಾ ಇದೆ? ಅಲ್ಲೊಬ್ರು ಚೇರ್ಮನ್ ಆಗ್ತಾರಲ್ಲ, ಅವ್ರಿಗೆ ಖರ್ಚಾಗ್ತದೆ. ಅಲ್ಲಿ ಅಧಿಕಾರಿಗಳಿದಾರಲ್ಲ, ಅವ್ರಿಗೆ ಖರ್ಚಾಗುತ್ತೆ. ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಇದು ಸಾಕಾ Siddarmaiah ನವರೇ ಅಂತ ಕೇಳ್ಬೇಕಾ ಬೇಡವಾ ನಾವು? ಹಲೋ, ಕೇಳ್ಬೇಕಾ ಬೇಡವಾ? ಹಾಗಾಗಿ ನಾವು ಒತ್ತಾಯ ಮಾಡಬೇಕಾಗಿರೋದೇನು ಅಂತಂದ್ರೆ, ನಮ್ಮ ಅಭಿವೃದ್ಧಿಗೆ ಇರ್ತಕ್ಕಂಥ ಹಣವನ್ನ ಯಾವ ಕಾರಣಕ್ಕೂ ನೀವು ಗ್ಯಾರಂಟಿಗಳಿಗೆ ಕೊಡಬೇಡಿ. ಗ್ಯಾರಂಟಿಗಳನ್ನ ಮುಂದುವರಿಸಿ ಕೊಡಿ ನೀವು. ಆದ್ರೆ ಯಾವ್ದ್ರಿಂದ ಕೊಡಬೇಕು? ಸಾಮಾನ್ಯ Budget ಇದೆಯಲ್ಲ, ಆ Budget ಅಲ್ಲಿ ಕೊಡಿ. ನೀವು ಒಕ್ಕಲಿಗ ಹೆಣ್ಣು ಮಕ್ಕಳಿಗೂ ಎರಡ್ ಸಾವಿರ ಕೊಡ್ತೀರಿ, ಲಿಂಗಾಯತರ ಹೆಣ್ಣು ಮಕ್ಕಳಿಗೂ ಎರಡ್ ಸಾವಿರ ಕೊಡ್ತೀರಿ, ದಲಿತರ ಹೆಣ್ಣು ಮಕ್ಕಳಿಗೆ ಮಾತ್ರ ಎರಡ್ ಸಾವಿರನ ಅವ್ರ ದುಡ್ಡಿಂದ ಕೊಡ್ತೀರಿ. ಹೋಗ್ಲಿ, ಇಷ್ಟು ದುಡ್ಡು ಎತ್ಕೊಂಡಿದ್ದೀರಲ್ಲ, ನಾಲ್ಕು ಸಾವಿರ ಕೊಡ್ತಾ ಇದ್ದೀರಾ. ಇದು ವಿಶೇಷ ಘಟಕ ಯೋಜನೆ ಅಂದ್ಮೇಲೆ ಇವರಿಗೆ ವಿಶೇಷವಾದಂತಹ ಪ್ರಾವಿಷನ್ ಏನ್ ಮಾಡಿದ್ದೀರಿ? ಈ ಎಲ್ಲ ಪ್ರಶ್ನೆಗಳನ್ನ ನಾವು ಸರ್ಕಾರದ ಮುಂದೆ ಇಡಬೇಕಾಗಿದೆ. ಮತ್ತೆ ಇಲ್ಲಿರ್ತಕ್ಕಂಥ ಶಾಸಕರು, ವಿಶೇಷವಾಗಿ ವಿರೋಧ ಪಕ್ಷ ನಾಯಕರು ಮತ್ತು ರಾಜ್ಯಾಧ್ಯಕ್ಷರಿಗೆ ನಾನು ಮನವಿ ಮಾಡ್ತೀನಿ. ಅಸೆಂಬ್ಲಿನಲ್ಲಿ ಈ Budget ಪಾಸ್ ಆಗುವಾಗ ಅಥವಾ ಈ Budget ಮಂಡನೆ ಮಾಡುವಾಗ ಇದನ್ನ ದೊಡ್ಡ ಪ್ರಮಾಣದಲ್ಲಿ ನಾವು ವಿರೋಧ ಮಾಡಬೇಕು. ಹೊರಗಡೆ ನಾವು ಮಾಡ್ತೀವಿ, ಒಳಗಡೆ ನೀವು ಮಾಡೋದ್ರ ಮೂಲಕ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗಿರ್ತಕ್ಕಂಥ ಈ ಹಣವನ್ನ ಎಸ್ ಸಿ ಎಸ್ ಟಿಗಳ ಅಭಿವೃದ್ಧಿಗೆ ಕೊಡಬೇಕು. ನಿಮಗೆ ಒಂದು ಸಣ್ಣ ಉದಾಹರಣೆ ಹೇಳ್ಬಿಟ್ಟು ನಾನು ಮಾತು ಮುಗಿಸ್ತೀನಿ. ಈ ಲ್ಯಾಂಡ್ ಪರ್ಚೇಸ್ ಸ್ಕೀಮ್ ಅಂತ ಇದೆ, ಭೂ ಖರೀದಿ ಯೋಜನೆ, ಭೂ ಒಡೆತನ ಯೋಜನೆ ಇದೆ. ಈ ಯೋಜನೆಗೆ ಕಳೆದ ಎರಡು ವರ್ಷಗಳಿಂದ ಪೆಂಡಿಂಗ್ ಇದೆಯಲ್ಲ, ಡಿ ಸಿ ಕಮಿಟಿನಲ್ಲಿ ಅಪ್ರೂವ್ ಆಗಿ ಪೆಂಡಿಂಗ್ ಇರೋದನ್ನೇ ಒಂದ್ ಸಾವಿರದ ಎಂಟುನೂರು ಕೋಟಿ ಇದೆ. ನೀವು ಕೊಟ್ಟಿರೋದು ಎಷ್ಟು? ಐನೂರ ಹತ್ತು ಕೋಟಿ. ಪೆಂಡಿಂಗ್ ಇರೋದು ಎಷ್ಟು? ಸಾವಿರದ ಎಂಟುನೂರು ಕೋಟಿ. ಯಾರನ್ನ ಫೂಲ್ ಮಾಡ್ಲಿಕ್ಕೆ, ಯಾರಿಗ್ ಮೋಸ ಮಾಡ್ಲಿಕ್ಕೆ ನೀವು Budget ಮಂಡನೆ ಮಾಡ್ತಾ ಇದ್ದೀರಿ ಅಂತ ಕೇಳಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ಈಗೇನೋ ಹತ್ತು ಟೀಮ್ ಮಾಡಿದ್ದಾರೆ. ಹತ್ತು ಟೀಮ್ ಅಲ್ಲಿ ನಾವುಗಳು, ಆ, ನಮಗೆ ನಿಗದಿಪಡಿಸಿದಂತ ಜಿಲ್ಲೆಗಳಿಗೆ ಹೋಗಿ ಮಾಧ್ಯಮಗಳಲ್ಲೂ ಮಾತಾಡಬೇಕು, ಸಾರ್ವಜನಿಕವಾಗಿ ಮಾತಾಡಬೇಕು. ಜಿಲ್ಲಾಧಿಕಾರಿಗಳ ಮೂಲಕ Budget ಮಂಡನೆ ಆಗೋದಕ್ಕಿಂತ ಮೊದಲು ಸರ್ಕಾರಕ್ಕೆ ಈ ಧ್ವನಿ ಮುಟ್ಟೋ ಹಾಗೆ ಮಾಡೋಣ. ಆ ದಿಕ್ಕಿನಲ್ಲಿ ನಾವೆಲ್ಲ ಸಜ್ಜಾಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.